ನಮಸ್ಕಾರ ಪ್ರಿಯ ವೀಕ್ಷಕರೇ, K J NEWS INDIA ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J NEWS INDIA ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಕಾಂಗ್ರೆಸ್ ಪಕ್ಷಕ್ಕೆ, ವಿಜಯ್ ಸಿಂಗ್ ಅವರಿಗೆ, ಬಡವರ ಬಂಧು ವಿಜಯ್ ಸಿಂಗ್ ಅವರಿಗೆ.
जो गड़ी गोंडगांव पीकेपीएस के जो सोसाइटी सोसाइटी के जो सेक्रेटरी जी है, अभी हमारे I K news Kannada, B K nine news live media channel, K J news India से लाइव आ रहे हैं। ಸರ್, ತಾವ್ರು ಏನು ಬೋಳು ಏನು ಹೇಳ್ಬೋದು? ಅಧ್ಯಕ್ಷರು ಹಾಗೂ ಸದಸ್ಯರಿಗೂ ಆಯ್ಕೆ ಆಗಿದ್ದಾರೆ, ಮೀಡಿಯಾ ಮೂಲಕ ತಮ್ಮ ಆ, ಇಲಾಖೆ ಪರವಾಗಿ ತಾವ್ರು ಏನು ಹೇಳ್ಬೋದು ಸರ್?
ಮೊದಲಿಗೆ ನಮ್ಮ ಗಡಿಗೋಣಗೋ ಹಾಗೂ ಬೇಲೂರು ಗ್ರಾಮದ ಎಲ್ಲ ರೈತ ಸದಸ್ಯರಿಗೆ, ಯಾಕಂದರೆ ಚುನಾವಣೆ ಸುಸೂತ್ರವಾಗಿ ನಡೆಸಿಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಅವರೆಲ್ಲರಿಗೂ ಸಹ, ರೈತ ಬಾಂಧವರಿಗೂ, ನಮ್ಮ ಪಿ ಕೆ ಪಿ ಎಸ್ನ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅದೇ ರೀತಿಯಾಗಿ ಎರಡು ಸಾವಿರ ಇಪ್ಪತ್ತೈದರಿಂದ ಐದು ವರ್ಷದ ಅವಧಿಗೆ ಚುನಾವಣೆಯನ್ನು ಮುಗಿದಿದೆ. ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನವನ್ನು ಆಯ್ಕೆ ಚುನಾವಣೆ ಮುಗಿದಿರುತ್ತದೆ. ಆದುದರಿಂದ ಶ್ರೀ ಹರಿಶಾಂತ್ ಹಳ್ಳೆ ಸಾಹೇಬರು ಅಧ್ಯಕ್ಷ ಸ್ಥಾನವನ್ನು ವಹಿಸಿದ್ದಾರೆ. ಗುರಪ್ಪ ಸಂಗಪ್ಪ ಹಲಿಂಗಿ ಅವರು ಉಪಾಧ್ಯಕ್ಷ ಸ್ಥಾನವನ್ನು ಇವತ್ತು ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸರ್ವ ನಿರ್ದೇಶಕರ ಮಂಡಳಿ ಜೊತೆಗೆ ಹಾಗೂ ರೈತ ಬಾಂಧವರ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿಕೊಂಡು ಮುಂದಿನ ದಿನದಲ್ಲಿ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಗಡಿಗೋಣಗೋ ಇನ್ನು ಉನ್ನತ ಜಿಲ್ಲಾ ಮಟ್ಟದಲ್ಲಿ ವ- ಒಂದನೇ ಸ್ಥಾನವನ್ನು ತರಬೇಕಂತಹ ನಮ್ಮದು ಒಂದೆಲ್ಲ ಒಂದು ಧ್ಯೇಯ ಇಟ್ಕೊಂಡಿದ್ದೇವೆ ನಮ್ಮೆಲ್ಲ ಆಡಳಿತ ಮಂಡಳಿದವರು. ಅದಕ್ಕಾಗಿ ಚುನಾವಣೆ ನಡೆಸಲು ಎಲ್ಲರೂ ಸಹಕಾರ ಮಾಡಿದಂಥ ಸರ್ವ ಸದಸ್ಯರಿಗೂ ಧನ್ಯವಾದಗಳು.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ವಿಜಯಕುಮಾರ್ ಬಿರಾದಾರ್.
जैसा कि अभी हमारे B K nine news live media, I K news Kannada twenty four into seven, K J news India से हम लाइव कवरेज कर रहे हैं। बीदर जिले के हुलसूर तालुके से जो गड़ी गोंडगांव में अध्यक्ष, उपाध्यक्ष जो मेंबरों की जीत हो गए, इस संदर्भ में सनसनी खेज के लिए कांग्रेस के डायनामिक लीडर सिद्धराम कामन्ना जी ने अभी हमारे B K nine news, I K news Kannada, K J news India से लाइव बातचीत किया। इस संदर्भ में जो गड़ीगोंडगांव सोसाइटी की पीकेपीएस के जो नतून सदस्य है, अभी हमारे B K nine news, I K news Kannada twenty four into seven, K J news India से लाइव आ रहे हैं। ಅವ್ರಿಗೆ ಇವತ್ತು ಗೆದ್ರೆ ರೈತ ಬಾಂಧವರಿಗೆ ಏನು ಹೇಳಕ್ ಇಷ್ಟಪಡ್ತಾರೆ?
ಗಡಿಗೋಣ ಹಾಗೂ ಬೇಲೂರು ಗ್ರಾಮದ ರೈತ ಬಾಂಧವರು ನಮ್ಗೆಲ್ಲರಿಗೂ ಚುನಾಯಿಸಿ ಗೆಲ್ಲಿಸಿದ್ದಾರೆ. ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಹರ್ಷಾಂತ್ ಹಳ್ಳೆ ಅಧ್ಯಕ್ಷರು, ಉಪಾಧ್ಯಕ್ಷರು ಗುರುನಾಥ್ ಹರಿ ಹಲಿಂಗಿ ಅವರು, ಹಾಗೂ ಸದಸ್ಯರು ಎಲ್ಲರೂ ಕೂಡಿ ಇವತ್ತು ನಾವು ಒಂದು ಕಾಂಗ್ರೆಸ್ ಪಾರ್ಟಿಯಿಂದ ಗೆದ್ದು ನಾವು ಇವತ್ತು ಗಡಿಗೋಣ ಸೊಸೈಟಿದು ಚೇರ್ಮನ್ ಆಗಿ, ಅದಕ್ಕೆ ಸದಸ್ಯರಾಗಿ ಎಲ್ಲರೂ ನಮ್ಮ ರೈತರು ಕೆಲಸ ಮಾಡಿಕೊಡ್ತೀವಿ. ಗಡಿಗೋಣ ಹಾಗೂ ಬೇಲೂರು ಗ್ರಾಮ ಎರಡು ಗ್ರಾಮದ ಯಾರೇ ರೈತರ ಕೆಲಸ ಇರಲಿ, ನಾವು ರಾತ್ರಿ ಹಗಲು ಯಾವಾಗಲೂ ಕೆಲಸ ಮಾಡಿಕೊಡ್ತೀವಿ ಅಂತ ಧನ್ಯವಾದಗಳು ಹೇಳ್ತೀವಿ.
ಅವ್ರೇನು ಹೇಳ್ಬೋದು?
ಬೇಲೂರು ಗಡಿಗೊಂಡ ಇಬ್ಬರಿಗೆ ನಮಸ್ಕಾರಗಳು.
ನನ್ನ ನನ್ನ ಬೇಲೂರು ಹಾಗೂ ಗಡಿಗಣ್ಗಾಂವ್ ರೈತ ಬಾಂಧವರಿಗೆ ನನ್ನ ಧನ್ಯವಾದಗಳು.
अभी हमारे B K nine news, K J news, I K news से जो गड़ी गोंडगांव के अध्यक्ष उन अभी हमारे B K nine news, K J news, I K news से लाइव आ रहे हैं। ಏನು ಹೇಳ್ಬೋದು ಸರ್, ತಾವು ಇವತ್ತು ಅಧ್ಯಕ್ಷರಾಗಿದ್ದೀರಾ, ಏನು ಹೇಳ್ಬೋದು ರೈತ ಬಾಂಧವರಿಗೆ?
ಎ- ಎಲ್ಲರಿಗೂ ನಮಸ್ಕಾರ. ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಚುನಾವಣೆಯಲ್ಲಿ ಬೇಲೂರು ಹಾಗೂ ಗಡಿಗೊಂಡಗಾಂವ್ ಮ ರೈತ ಮತದಾರರು ನಮ್ಮನ್ನು ಚುನಾಯಿಸಿದ್ದಾರೆ. ಅವ್ರ ಸಲುವಾಗಿ ನಾವು ಹಗಲಿರುಳು ಶ್ರಮಿಸಿ ಕೆಲಸ ಮಾಡಿಕೊಡ್ತೀವಿ. ಅಭಿನಂದನೆಗಳು ಎಲ್ಲ ರೈತ ಮ- ವ- ರೈತ ಬಾಂಧವರಿಗೆ ಧನ್ಯವಾದ.
ಬಾಂಧವರು, ರೈತ ಬಾಂಧವರಲ್ಲಿ. ಇವತ್ತು ಈ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘ ಗಡಿಗೋಣವ ಮತ್ತು ಬೇಲೂರು ಈ ಎರಡೂ ಗ್ರಾಮದ ಒಂದು ಈ ಸ- ಸಂಘ ಏನಿದೆ, ಈ ಸಂಘಕ್ಕೆ ಒಂದು ಮೊನ್ನೆ ಐದನೇ ತಾರೀಕು ಚುನಾವಣೆ ಆಗಿತ್ತು. ಆ ಚುನಾವಣೆಯಲ್ಲಿ ಬ- ವಿಜೇತ ಆದಂಥ ಎಲ್ಲ ನಮ್ಮ ಸದಸ್ಯರುಗಳಿಗೂ ಹಾಗೂ ಸಹಕಾರ ಮಾಡಿದಂಥ ಎಲ್ಲ ನಮ್ಮ ಗಣ್ಯ ವ್ಯಕ್ತಿಗಳು ಹಾಗೂ ಮತದಾರಗಳಿಗೆ ಅಭಿನಂದನೆಗಳು ಸಲ್ಲಿಸಿ, ಇವತ್ತು ಈ ನಮ್ಮ ಸದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚು ಚುನಾವಣೆ ನಡೆದ ನಡೆ ನಡೆದಿರುತ್ತದೆ.
ಗುರುವಾರಕ್ಕೆ ಬರ್ತಾರೆ, ಸಂಡೇ ದಿನ. ಹಾಂ ಹಾಂ ಸಂಡೇ ದಿನ ಅದ ಗುಲ್ಬರ್ಗ.
ಇದರಲ್ಲಿ ನಮ್ಮ ಹರ್ಷಾಂತ ಹಳ್ಳಿ ಅಧ್ಯಕ್ಷ ಹಾಗೂ ಆ, ಗುರುನಾಥ್ ಹಲಿಂಗೆ ಉಪಾಧ್ಯಕ್ಷರಾಗಿ ನಮ್ಮ ಸ ಎಲ್ಲ ಸ ಅವಿರೋಧವಾಗಿ ನಮ್ಮ ಸದಸ್ಯರು ಎಲ್ಲ ಆಯ್ಕೆ ಮಾಡಿದ್ದಾರೆ. ಇದಕ್ಕೆ ಎಲ್ಲ ಸದಸ್ಯರುಗಳಿಗೂ ಹಾಗೂ ನಮ್ಮ ಮುಖಂಡರುಗಳು ಈ ಎಲ್ಲ ಈ ಮಾಡಿದಂಥ ಈ ಕಾರ್ಯಕ್ರಮಕ್ಕೆಲ್ಲ ಸಹಕಾರ ಮಾಡಿದಂಥ ನಮ್ಮ ಗಡಿಗಾವಣಗಳು ಮುಖ ಮುಖಂಡರು ಹಾಗೂ ನಮ್ಮ ಬೇಲೂರಿನ ಎಲ್ಲ ಯೂತ್ ನಮ್ಮ ಮುಖಂಡರು ಇವರೆಲ್ಲರಿಗೆ ಅಭಿನಂದನೆ ಮತ್ತೊಂದು ಸಲ ಹೇಳಿ, ಈಗ ಮುಂದೆ ಏನಾಗ್ಯದ, ಹೊಸ ಬಾಡಿ ಆಗ್ಯದ. ಇದಕ್ಕೆ ಎಲ್ಲರೂ ನಮ್ಮ ಕ ಎರಡು ಎರಡು ಗ್ರಾಮದವರು ಕಲಿತು ಅಧ್ಯಕ್ಷರಿಗೆ ಸಹಕಾರ ಮಾಡ್ಕೊತಾ, ಅಧ್ಯಕ್ಷರ ಕಡೆಯಿಂದ ನಮ್ಮ ಜನರಿಗೆ ಏನೇನು ಉಪಯೋಗ ಆಗಬೇಕು, ರೈತರಿಗೆ ಏನೇನು ಸವಲತ್ತುಗಳು ಮಾಡ್ಕೋಬೇಕು, ಸೊಸೈಟಿ ಕಡೆಯಿಂದ ಎಲ್ಲರಿಗೆ ಮಾಡ್ಕೊಳಕ್ಕೆ ನಮ್ಮ ಹರ್ಷಂತ ಗುರುನಾಥ್ ಇಬ್ಬರು ಸಹಕಾರ ಮಾಡಿದ್ದಾರೆ. ನಮ್ಮ ಸದಸ್ಯರನ್ನು ಎಲ್ಲ ಒಪ್ಪಿಗೆ ಒಪ್ಪಿಗೆ ರೈತರಿಗೆ ಏನು ತೊಂದರೆ ಆಗ್ಲಾರ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತಾರೆ ಅಂಥೇಳಿ ಅದು ನನ್ನ ಕಡೆಯಿಂದ ಒಂದು ಅವ್ರಿಗೆ ಇದು ಹೇಳ್ತೀನಿ. ಮತ್ತೊಂದೇ ಸಲ ಎಲ್ಲರಿಗೂ ಧನ್ಯವಾದಗಳು ಹೇಳಿ, ಇವತ್ತಿನ ಈ ಕಾರ್ಯಕ್ರಮ ಬಂದು ಎಲ್ಲರಿಗೂ ಮತ್ತೊಂದು ಸಲ ಅಭಿನಂದನೆ ಕಳಿಸ್ತೀನಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.